ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ. ಇದು ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ.
Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ, ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ನಮ್ಮ ಗಾಡಿಯ ಬಳಿಗೆ ಯಾರು ಬರಬೇಡಿ, ಬಂದರೆ ಶಾಕ್ ಹೊಡೆಯುತ್ತೆ. ಮತ್ತೆ ತುಂಬಾ ನೋವಾಗತ್ತೆ, ಹಾಗೆ ಶಾಕ್ ಹೊಡೆಯುತ್ತೆ, ಅದಕ್ಕೋಸ್ಕರ ದೂರ ಕುಣಿಬೇಕು, ಕುಣಿಬೇಕು, ನಾವು ಕುಣಿಬೇಕು, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿಬೇಕು, ನಲಿಬೇಕು, ನಾವು ನಲಿಬೇಕು, ನೋಡಬೇಕು. ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ.
ಇದು ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ. ಹೆಚ್ಚಿನ ಮಕ್ಕಳು ದಿನ ತರಗತಿಯಲ್ಲೇ ಹೆಚ್ಚಿನ ಸಮಯ ಕಾಲ ಕಳೀತಿದ್ರು. ಈ ದಿನ ಒಂದು ಪಠ್ಯೇತರ ಚಟುವಟಿಕೆ ಮತ್ತು ಪಠ್ಯ ಚಟುವಟಿಕೆಗೆ ಸಂಬಂಧಪಟ್ಟ ಹಾಗೆ ಎಲ್ಲ ವಿಚಾರಗಳನ್ನು, ಪದ್ಯ ಆಗಿರ್ಬೋದು ಮತ್ತು ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಕೂಡ ಒಂದು ನಟನೆಯ ಮೂಲಕ ತಿಳಿಸಿರ್ತಾರೆ. ಅವರು ನಮ್ಮ ಶಾಲಾ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾರೆ.
ಒನ್ ಮ್ಯಾನ್ ಶೋ ಕಾರ್ಯಕ್ರಮವು ತುಂಬಾ ಚೆನ್ನಾಗಿತ್ತು. ಮಕ್ಕಳು ಆಸಕ್ತಿಯಿಂದ ಕಲಿಯೋದ್ರ ಜೊತೆಗೆ ನಾವು ಶಿಕ್ಷಕರು ಕೂಡ ಕುತೂಹಲದಿಂದ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ವಿ. ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಶಿವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಶಾಲೆ ಪರವಾಗಿ ಹಾಗೂ ಊರಿನ ಗ್ರಾಮಸ್ಥರ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ.
ಸರ್ಕಾರಿ ಪ್ರೌಢಶಾಲೆ ರಾಮಸಾಗರ ಹಟ್ಟಿಯಲ್ಲಿ ಸುಮಾರು 4 ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಇದುವರೆಗೂ ನಾವು ನೋಡಿದ ಪ್ರಕಾರ ತುಂಬಾ ಮನೋರಂಜನೆವಾಗಿತ್ತು. ಹಾಗೂ ಮಕ್ಕಳು, ನಾವು ಮಕ್ಕಳನ್ನ ಅಬ್ಸರ್ವ್ ಮಾಡಿದಾಗ ಮಕ್ಕಳು ತುಂಬಾ ಖುಷಿ ಪಟ್ಕೊಂಡ್ರು. ಅವರು ಯಾವುದೋ ಲೋಕದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೋಡಿದ್ರು. ಅದನ್ನ ನೋಡಿ ನಮಗೆ ತುಂಬಾ ಖುಷಿ ಆಯ್ತು. ಕಾರಣ ಇಷ್ಟೇನೆ, ಕೆಲವು ಮ್ಯಾಜಿಕ್ ಮಾಡಿದ್ದನ್ನ ಮಕ್ಕಳಿಗೆ ಯಾವ ರೀತಿ ಅನ್ನೋದನ್ನ ತಿಳಿಸಿ ಅವ್ರಿಗೆ ಪರಿಹರಿಸಿದ್ರು, ಅವರಿಗೆ ಸಮಸ್ಯೆಗಳನ್ನ ಪರಿಹರಿಸಿದ್ರು. ಅದ್ರ ಜೊತೆಯಲ್ಲಿ ಈ ಒಂದು ಸೌಂಡ್ ಸಿಸ್ಟಮ್ ಮಕ್ಕಳಿಗೆ ಹಿತವನ್ನು ಕೊಡ್ತು, ನಮಗೂ ಸಹ ಹಿತವನ್ನು ಕೊಡ್ತು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮಾಡಿದವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಒಂದು ಕಾರ್ಯಕ್ರಮ.
ಇದು ನಮ್ಮ ಕಡೆಯ ಧನ್ಯವಾದ, ಧನ್ಯವಾದ ರೀ, ಧನ್ಯವಾದ ನಿಮಗೆಲ್ಲ ನಮ್ಮ ಧನ್ಯವಾದ, ಧನ್ಯವಾದ ರೀ, ಧನ್ಯವಾದ ಎಲ್ಲ ಮಕ್ಕಳಿಗೂ ಧನ್ಯವಾದ.
ಈ ಒಂದು ಮ್ಯಾಜಿಕ್ ಶೋನಲ್ಲಿ ನಮ್ಮ ಮಕ್ಕಳಿಗೆ ತುಂಬಾ ಸಂತೋಷವನ್ನ ತಂದುಕೊಟ್ಟಿದೆ ಅಂತ ನಾನು ಭಾವಿಸ್ಕೊಳ್ತಾ, ಈ ಒಂದು ಶೋನಿಂದ ನಮ್ಮ ಮಕ್ಕಳು ದಿನ ತರಗತಿಯಲ್ಲಿ ಇರೋದಕ್ಕಿಂತ ಹೆಚ್ಚಿನ ಖುಷಿ ಪಟ್ರು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದ.
ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಒಂದು ಗಡಿ ಭಾಗದ ಊರುಗಳಿಗೆ ಇಂತಹ ಕಾರ್ಯಕ್ರಮಗಳು ಗಗನಕುಸುಮವಾಗಿದ್ದು, ಬರೀ ಸಿಟಿ ನಗರ ಭಾಗದಲ್ಲಿ ನಾವು ಇಂಥ ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ವಿ. ಹಳ್ಳಿಯ ಮಕ್ಕಳ ಸಮೀಪಕ್ಕೆ ಬಂದು ಈ ರೀತಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿರೋದು ಶಿವ ಸರ್ಗೆ ನಾನು ವೈಯಕ್ತಿಕವಾಗಿ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಬಿಟ್ಟರೆ ಸಾಕು ನಮ್ಮ ಮಕ್ಕಳೆಲ್ಲ ಅವ್ರ ಜೊತೆ ಕುಣಿಯೋ ಹಾಗಿದ್ರು, ಅಷ್ಟು ಉತ್ಸಾಹದಿಂದ ತುಂಬ ಚೆನ್ನಾಗಿ ನಡೆಸಿಕೊಟ್ರು. ಮಕ್ಕಳು ತರಗತಿ ಬರೀ ಯಾಂತ್ರಿಕವಾಗಿ ಅವರು ಕಲಿತಾ ಇದ್ರು. ಇಲ್ಲಿ ಬಂದ್ಬಿಟ್ಟು ಹೊರಗಡೆ ತುಂಬ ಖುಷಿಯಿಂದ ಪದ್ಯಗಳನ್ನಾಗಿರ್ಬೋದು, ಈ ಮ್ಯಾಜಿಕ್ ಶೋನಾಗಿರ್ಬೋದು ತುಂಬಾ ಚೆನ್ನಾಗಿ ಅವರು ಎಂಜಾಯ್ ಮಾಡಿದ್ರು ಮಕ್ಕಳು. ಈ ರೀತಿ ಕಾರ್ಯಕ್ರಮಗಳು ಈ ಒಂದು ಹಳ್ಳಿ ಭಾಗದಲ್ಲಿ ನಡೆಸಿಕೊಡೋದ್ರಿಂದ ಮಕ್ಕಳು ತಮ್ಮ ಹಳ್ಳಿಯಿಂದ ಆಚೆ ಬಂದು ಈ ರೀತಿಯೂ ಇದಾವ ಅಂತ ಹೇಳ್ಬಿಟ್ಟು ಅವರು ಒಂಥರ ಹೊಸ ಹೊಸ ವಿಷಯಗಳನ್ನ ಕಲಿಯೋಕ್ಕೆ ಅವರಿಗೆ ಸಹಾಯ ಆಗಿದೆ. ಅದ್ರ ಜೊತೆಗೆ ಮ್ಯಾಜಿಕ್ ಶೋ ಬರೀ ಟಿವಿಯಲ್ಲೋ ಎಲ್ಲೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ರು ಮಕ್ಕಳು. ಆದರೆ ಇಲ್ಲಿ ಎದುರಿಗೆ ಡೈರೆಕ್ಟ್ ಆಗಿ ಮಕ್ಕಳು ನೋಡ್ಬಿಟ್ಟು ಅದು ಯಾವ ರೀತಿ ಮಾಡ್ತಾರೆ, ಅದು ವೈಜ್ಞಾನಿಕವಾಗಿ ಯಾವ ರೀತಿ ತಿಳ್ಕೊಬೋದು ಅಂತ ಹೇಳ್ಬಿಟ್ಟು ಅವರು ತೋರಿಸ್ಕೊಟ್ಟಿದ್ದಾರೆ. ಕೆಲವರೆಲ್ಲ ಅಯ್ಯಯ್ಯಪ್ಪ ಎದುರ್ಕೋತಾರೆ ಮಕ್ಕಳು. ಅದ್ರ ಜೊತೆಗೆ ನಾವು ಮನೇಲಿ ಮಾಡಬಾರ್ದು, ಇದು ಎಲ್ಲ ಒಳಗಡೆ ಒಂದು ಕಾರಣ ಇದೆ, ಇದು ಈ ರೀತಿ ಮಾಡ್ಬೇಕಂತ ಅವರು ಓಪನ್ ಆಗಿ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳೇ ದಯವಿಟ್ಟು ಆ ರೀತಿ ಎಲ್ಲ ನೋಡಿ, ಆ ಚಾಕು ಎಲ್ಲ ಆ ಥರ ಇದೆಯಲ್ಲ, ಮನೆಯಲ್ಲಿ ಆ ಥರ ಮಾಡಕ್ ಹೋಗ್ಬೇಡ್ರಿ. ಅವರೆಲ್ಲ ಪೂರ್ವವಾಗಿ ಅವರೆಲ್ಲ ಸಿದ್ಧತೆ ಮಾಡ್ಕೊಂಡಿರ್ತಾರೆ, ಆ ರೀತಿ ಸಾಮಾನುಗಳನ್ನು ಅವರು ರೆಡಿ ಮಾಡ್ಕೊಂಡಿರ್ತಾರೆ. ನೀವು ಆ ರೀತಿ ಮಾಡ್ಬೇಡಿ, ಜಸ್ಟ್ ಅದು ಮನೋರಂಜನೆಗಾಗಿ ಮಾತ್ರ ಮಾಡ್ತಾರೆ ಅವರು. ಈಗ ಒಂದು ತೋರಿಸ್ತಾರೆ ನೋಡ್ರಿ, ಅದು ಸಹ ಅಷ್ಟು ತುಂಬಾ ಡೇಂಜರಸ್. ಆದ್ರೆ ಆ ಮಿಷಿನ್ ಆ ರೀತಿ ರೆಡಿ ಆಗಿರುತ್ತೆ, ಆ ರೀತಿ ಕಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾವು ಚಿಕ್ಕವರಿದ್ದಾಗ ನೋಡಿ ಎಂಜಾಯ್ ಮಾಡ್ತಾ ಇದ್ವಿ. ಈಗ ನೀವೆಲ್ಲ ನೋಡ್ತಾ ಇದ್ರ, ಜಸ್ಟ್ ಅದು ಮನೋರಂಜನೆಗೋಸ್ಕರ ಮಾತ್ರನೇ ಈ ಒಂದು ಕಾರ್ಯಕ್ರಮವನ್ನ ನಾವು ಇರೋ ಅಂತ ನೀವು ತಂದು ತೋರಿಸಿದ್ದೀರಾ. ನಿಮ್ಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.
ಮಾನ್ಯ ಉಪನಿರ್ದೇಶಕರ ಅನುಮತಿಯ ಮೇರೆಗೆ ನಮ್ಮ ರಾಮಸಾಗರ ಹಟ್ಟಿ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಸುತ್ತಮುತ್ತಲಿರುವಂತಹ ಎಲ್ಲ ಪ್ರಾಥಮಿಕ ಶಾಲೆಗಳ ಮಕ್ಕಳನ್ನು ಒಳಗೊಂಡು ಈ ದಿನ ತಾವು ಆಯೋಜಿಸಿರುವಂತಹ ಒಂದು ಒನ್ ಮ್ಯಾನ್ ಮ್ಯಾಜಿಕ್ ಶೋ ತುಂಬಾ ಅರ್ಥಪೂರ್ಣವಾಗಿತ್ತು. ಇದರಲ್ಲಿ ಮಕ್ಕಳು ದಿನನಿತ್ಯ ತಮ್ಮ ತಮ್ಮ ವಿಷಯಗಳಲ್ಲಿ ಕಲಿಯುವಂತಹ ಪದ್ಯಗಳನ್ನ, ಇಂಗ್ಲಿಷ್ ಪದ್ಯಗಳಾಗಿರ್ಬೋದು, ಕನ್ನಡ ವಿಷಯದ ಪದ್ಯಗಳಾಗಿರ್ಬೋದು, ಹಾಗೆ ಮಗ್ಗಿಗಳು ಸಹ. ಈ ತಾವೆಲ್ಲ ಆಯ್ಕೆ ಮಾಡಿಕೊಂಡಿರುವಂತಹ ಗೀತೆಗಳು ಪ್ರಚಲಿತ ದಿನಗಳಲ್ಲಿ ಅತ್ಯಂತ ಪ್ರಸಿದ್ಧಿಯಾಗಿರುವಂತಹ ಅವರ ನಾಯಕ ನೆಚ್ಚಿನ ನಟನ ಒಂದು ಗೀತೆಗಳು. ಹಾಗಾಗಿ ಮಕ್ಕಳಿಗೆ ತುಂಬಾನೇ ಮುದ ನೀಡಿತು. ಕಲಿಕೆಯಲ್ಲಿ ನಿಧಾನಗತಿಯಲ್ಲಿ ಇರುವಂತಹ ಮಕ್ಕಳು ಸಹ ಈ ಒಂದು ಕಾರ್ಯಕ್ರಮ ಅತ್ಯಂತ ಉತ್ಸಾಹದಾಯಕವಾಗಿ ಭಾಗಿಯಾಗಿದ್ದರು. ಹಾಗಾಗಿ ಮಕ್ಕಳನ್ನ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಉತ್ತಮವಾಗಿರುವಂತಹ ಗೀತೆಗಳಿಗೆ ತಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಹಾಗೆ ಇದರಲ್ಲಿ ಅತಿ ಹೆಚ್ಚಾಗಿ ವೈಜ್ಞಾನಿಕ ಮನೋಭಾವವನ್ನ ಮಕ್ಕಳು ಹೇಗೆ ನಂಬಬೇಕು, ಮೂಢನಂಬಿಕೆಗಳನ್ನು ಹೇಗೆ ನಾವು ಹೊಂದಬಾರದು ಅನ್ನೋದನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಮಕ್ಕಳಿಗೆ ಒಂದು ಮ್ಯಾಜಿಕ್ ಮೂಲಕ ತೋರಿಸಿದಿರಿ. ಸೊ ಹಾಗಾಗಿ ಇಲ್ಲಿರುವಂತಹ ಎಲ್ಲ ಮುಖ್ಯ ಶಿಕ್ಷಕರು ಮತ್ತು ಶಿಕ್ಷಕರ ಪರವಾಗಿ ಹಾಗೂ ಎಲ್ಲ ಮುದ್ದು ಮಕ್ಕಳ ಪರವಾಗಿ, ಇಲಾಖೆಯ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾವು ಕುಣಿಬೇಕು, ಚಿಕ್ಕ ಮಕ್ಕಳನ್ನು ನೋಡಿ ಕುಣಿಬೇಕು, ನಲಿಬೇಕು ನಾವು ನಲಿಬೇಕು, ಟೀಚರ್ಸ್ಗಳ ಜೊತೆ ನಾವು ಕುಣಿಬೇಕು. ಕುಣಿತೀವೋ ನಾವು ಕುಣಿತೀವಿ, ಸೇರಿಕೊಂಡು ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಎಲ್ಲ ಮಕ್ಕಳ ಜೊತೆ ಸೇರಿ ಕುಣಿತೀವಿ. ಮನೋರಂಜನೆ ನಡೆಸಲು ಸಹಕರಿಸಿದ ಎಲ್ಲರಿಗೂ ನಮ್ಮ ಧನ್ಯವಾದ. ಇಲ್ಲಿಗೆ
ಎಲ್ಲರೂ ಈಗೆಲ್ಲ ಟೀಚರ್ಸ್ ಹೇಳಿದ್ರು ಒನ್ ಮ್ಯಾನ್ ಶೋ ಅಂತ. ಆದರೆ ಒನ್ ಮ್ಯಾನ್ ಶೋ ಅಲ್ಲ, ಇಲ್ಲಿ ತ್ರೀ ಮ್ಯಾನ್ ಶೋ ಇದೆ. ಯಾಕಂದ್ರೆ ಅವರಿಬ್ರು ಸಪೋರ್ಟ್ ಇಲ್ದಲೆ ಸಾರ್ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಅದಕ್ಕೆ ಈ ಮಂಗಳೂರು ಶಿವ ಅವರು ಅದ್ಭುತವಾಗಿ ಒಂದು ಪಠ್ಯಪುಸ್ತಕಗಳನ್ನ, ಹಾಡುಗಳನ್ನ ಹಾಗೆ ಮ್ಯಾಜಿಕ್ ಶೋನ ಅದ್ಭುತವಾಗಿ ನಿರೂಪಿಸಿ ತೋರಿಸಿದ್ರು. ಮತ್ತೆ ಯಾವ ರೀತಿ ತಾವುಗಳು ಮನೆಗೆ ಹೋಗಿ ಅದನ್ನ ಪ್ರಯೋಗ ಮಾಡಬಾರ್ದು ಅಂತೇಳಿ ಮತ್ತೆ ಎಚ್ಚರಿಕೆ ಕೊಡುತ್ತಾ ಅದನ್ನ ಮರು ಇದನ್ನ ಹೇಳಿ ತಮಗೆಲ್ಲ ರಂಜಿಸಿದ್ದಾರೆ. ಅವ್ರಿಗೆ ಧನ್ಯವಾದಗಳು.
ಶೋ ಕಾರ್ಯಕ್ರಮ ಚೆನ್ನಾಗಿತ್ತು, ವಂದನೆಗಳು.
ಸದರಿ ಕಾರ್ಯಕ್ರಮ ಬಹಳ ಉತ್ತಮವಾಗಿ ಮೂಡಿ ಬಂದಿದೆ. ಇದಕ್ಕೆ ಕಾರಣೀಭೂತ ಆಗಿರ್ತಕ್ಕಂತಹ ಸರ್ವ ಸದಸ್ಯರ ತಂಡವೂ ಕೂಡ, ಅದರ ಜೊತೆಗೆ ನಮ್ಮ ಮಕ್ಕಳು ಕೂಡ ಉತ್ತಮವಾಗಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಈ ಪದ್ಯಗಳನ್ನ ಈ ಮೂಲಕ ಕೂಡ ನಾವು ಆಡ್ಬೋದು. ಮತ್ತೆ ಮಗ್ಗಿಗಳನ್ನ ಈ ರೀತಿ ಲಿರಿಕ್ಸ್ ಬಳಸಿ ಕೂಡ ನಾವು ಹೇಳ್ತಕ್ಕಂತಹ ಒಂದು ಸಂದರ್ಭವೂ ಕೂಡ ಬರ್ತದೆ. ಹಾಗಾಗಿ ಯಾಕಂದ್ರೆ ನಾವು ಪಾಠವನ್ನ ಅರಿಸ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೆ ಸಂಗೀತವನ್ನ ಅದೇ ಆ ಭಾವನೆಗಳನ್ನ ಮತ್ತೆ ಅವರ ದೇಹದ ಚಟುವಟಿಕೆಯ ಮುಖಾಂತರ ಆ ಒಂದು ಕಾರ್ಯಕ್ರಮವನ್ನ ತೋರಿಸಿದ್ದಾರೆ. ಅವರಿಗಾಗಿ ನಮ್ಮ ಶಾಲಾ ಸಿಬ್ಬಂದಿ ವರ್ಗ ಹಾಗೂ ನಮ್ಮ ಸಮಸ್ತ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ. ಕುಣಿಬೇಕು ಎಲ್ಲ ಕುಣಿಬೇಕು, ಮಕ್ಕಳೆಲ್ಲ ಕುಣಿಬೇಕು. ಯಾಕೆ ನಾಚಿಕೊಂಡು ಹಿಂದೆ ಹಿಂದೆ ಹೋಗ್ತಿದ್ದೀರಾ ಕಣ್ಮಕ್ಕಳೇ, ಮುಂದೆ ಬಂದು ನೀವು ಕುಣಿರಪ್ಪ. ನಾವು ಯಾರಿಗಿಂತ ಕಡಿಮೆ ಇಲ್ಲ.
ಅಂತ ತಿಳಿದುಕೊಂಡು ನೀವು ಇಲ್ಲಿ ಬಂದು ಸ್ಟೆಪ್ಪು ಹಾಕ್ರಪ್ಪ. ಕುಣಿಬೇಕೋ ನಾವು ಕುಣಿಬೇಕು.
ಕಾರ್ಯಕ್ರಮದಲ್ಲಿ ಶಿವ ಸರ್ ಅವರಿಗೆ ನನ್ನ ಪರವಾಗಿ ಮತ್ತು ವೈಯಕ್ತಿಕ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಸೊ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂತು ಮತ್ತು ಆ ಕಾರ್ಯಕ್ರಮ ಆಯೋಜಕರಿಗೂ ಇಲಾಖೆಯವರಿಗೂ ನಮ್ಮ ಶಾಲೆಯ ಪರವಾಗಿ ಮತ್ತು ಮಕ್ಕಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು.
ಸರ್ಕಾರಿ ಶಾಲೆಯ ಮಕ್ಕಳು ಈಗ ಕುಣಿತಾರೋ ಕುಣಿತಾರೆ. ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಚಿಕ್ಕ ಮಕ್ಕಳ ಜೊತೆ ಕುಣಿತಾರೆ. ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ. ನಲಿತೀವೋ ನಾವು ನಲಿತೀವಿ, ಚಿಕ್ಕ ಮಕ್ಕಳ ಜೊತೆ ಸೇರಿ ಕುಣಿತೀವಿ.
ಒನ್ ಮ್ಯಾನ್ ಶೋ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿಬಂತು. ಶಿವು ಸರ್ ಅವರು 1ನೇ ತರಗತಿ ಮಗುವಿನಿಂದ 10ನೇ ತರಗತಿಯ ಮಗುವಿನವರೆಗೆ ತುಂಬಾ ಮನಸ್ಸಿಗೆ ಆಳವಾಗಿ ಮನೋರಂಜನೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಅವರು ಮಗುವಾಗಿ ಮಕ್ಕಳ ಜೊತೆ ಬೆರೆತಿದ್ದಾರೆ. ಮಕ್ಕಳಲ್ಲಿ ಕುತೂಹಲ ಮನೋಭಾವನೆಯನ್ನ ಕೆರಳಿಸಿ ಅವರಲ್ಲಿ ಆಸಕ್ತಿಯನ್ನ ಮೂಡಿಸಿ ಇನ್ವಾಲ್ವ್ಮೆಂಟ್ ಅನ್ನ ತಗೊಂಡಿದ್ದಾರೆ. ತುಂಬಾ ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿಬಂತು. ಧನ್ಯವಾದಗಳು ಸರ್.
ಮಕ್ಕಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಮಕ್ಕಳಿಗೆ ನಾವು ಶಾಲೆಯಲ್ಲಿ ಪದ್ಯವನ್ನು ಹೇಳ್ಕೊಡ್ತೀವಿ, ಪಾಠವನ್ನು ಹೇಳ್ಕೊಡ್ತೀವಿ, ಪಾಠವನ್ನು ನಾವು ಸರಾಗವಾಗಿ ಹೇಳ್ಕೊಡ್ತೀವಿ. ಪದ್ಯವನ್ನು ಯಾವ ರೀತಿ ಆಡ್ಬೇಕಂತ ಅವರು ಡ್ಯಾನ್ಸ್ ಮುಖಾಂತರ ಬಹಳ ಕಲಿಸ್ಕೊಡ್ತಾರೆ ಮತ್ತು ಬಹಳ ತುಂಬಾ ಸಂತೋಷದಿಂದ ಕೇಳಿದ್ದಾರೆ. ಅದೇ ರೀತಿ ಮ್ಯಾಜಿಕ್ ಬಹಳ ಸ್ವತಂತ್ರವಾಗಿತ್ತು. ಸರ್ ಹೇಳಿದಂಗೆ ಬಹಳ ತೋರಿಸ್ಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಯಾವ ರೀತಿ ಮಾಡಿದ್ರಪ್ಪ ಅಂತ ನೀವು ಬಹಳ ಇದಾಯ್ತು, ಹಿಂಗ್ ಮಾಡಿದ್ರಲ್ಲ, ಚೆಂಡು ಅದ್ರಾಗಿತ್ತು, ಇದ್ರಾಗಿದ್ದಂಗ ಇದ್ರಲ್ಲಿ ತೋರಿಸಿದ್ರು, ಇದ್ರಾಗ ಹೆಂಗ್ ಬಂತು ಅಂತ. ಮತ್ತೆ ಎಲ್ಲ ಫ್ರೀಯಾಗಿ ಹೇಳಿದ್ರಲ್ಲ, ಈ ರೀತಿ ಮಾಡ್ಬೇಕು, ಮನೆಯಲ್ಲಿ ಕೂಡ ನೀವು ಈ ರೀತಿ ನೀವು ಕೂಡ ಮಾಡ್ಬೋದು ಅಂತ ತಿಳಿಸಿ ಹೇಳಿದ್ರಲ್ಲ, ಬಹಳ ಖುಷಿ ಆಯ್ತು. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂದನೇ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪಠ್ಯಪುಸ್ತಕವನ್ನ ಹೊರತುಪಡಿಸಿ ಪಠ್ಯದಲ್ಲಿರುವಂತಹ ಪದ್ಯಗಳನ್ನ ಚಲನಚಿತ್ರದ ಲಿರಿಕ್ಸ್ ಮೂಲಕ ಈಗೂ ಕೂಡ ಮನೋರಂಜನಾತ್ಮಕವಾಗಿ ಆಡ್ಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಂತ ಶಿವ ಸರ್ ಮತ್ತು ಆ ಒಂದು ಶೋ ಬಂದಂತ ಎಲ್ಲರೂ ಕೂಡ ಹೃತ್ಪೂರ್ವಕವಾಗಿರ್ತಂತ ಅಭಿನಂದನೆಗಳು. ಜೊತೆಗೆ ಪಠ್ಯಗಳಲ್ಲಿ ಕೂಡ ಇದೇ ತರ ಮ್ಯಾಜಿಕ್ ಇಟ್ಕೊಂಡು ಶಿಕ್ಷಕರು ಪಠ್ಯವನ್ನ ಬೋಧನೆ ಮಾಡಿದ್ರೆ ಮಕ್ಕಳಿಗೆ ಅರ್ಥಪೂರ್ಣವಾಗಿ ಕಲಿಕೆ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ.
ಅವರಿಗೆ, ಅವರ ತಂಡಕ್ಕೆ ನಮ್ಮ ಶಾಲಾ ವತಿಯಿಂದ, SDMC ವತಿಯಿಂದ ಮತ್ತು ಗ್ರಾಮದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್ಕಾರಿ ಶಾಲೆಯ ಮಕ್ಕಳು ಈಗ ಕುಣಿತಾರೋ ಕುಣಿತಾರೆ. ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಚಿಕ್ಕ ಮಕ್ಕಳ ಜೊತೆ ಕುಣಿತಾರೆ. ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ. ನಲಿತೀವೋ ನಾವು ನಲಿತೀವಿ, ಚಿಕ್ಕ ಮಕ್ಕಳ ಜೊತೆ ಸೇರಿ ಕುಣಿತೀವಿ. ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ. ನಲಿತೀವೋ ನಾವು ನಲಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ. ಕುಣಿಬೇಕೋ ಎಲ್ಲ ಕುಣಿಬೇಕು, ಮಕ್ಕಳೆಲ್ಲ ಕುಣಿಬೇಕು. ಯಾಕೆ ನಾಚಿಕೊಂಡು ಹಿಂದೆ ಹಿಂದೆ ಹೋಗ್ತಿದ್ದೀರಾ ಗಂಡ್ಮಕ್ಕಳೇ, ಮುಂದೆ ಬಂದು ನೀವು ಕುಣಿರಪ್ಪ. ನಾವು ಯಾರಿಗಿಂತ ಕಡಿಮೆ ಇಲ್ಲ ಅಂತ ತಿಳಿದುಕೊಂಡು ನೀವು ಇಲ್ಲಿ ಬಂದು ಸ್ಟೆಪ್ಪು ಹಾಕ್ರಪ್ಪ. ಕುಣಿಬೇಕೋ ನಾವು ಕುಣಿಬೇಕೋ, ಚಿಕ್ಕ ಮಕ್ಕಳನ್ನು ನೋಡಿ ಕುಣಿಬೇಕೋ. ನಲಿಬೇಕೋ ನಾವು ನಲಿಬೇಕೋ, ಟೀಚರ್ಸ್ಗಳ ಜೊತೆ ನಾವು ಕುಣಿಬೇಕೋ. ಕುಣಿತೀವೋ ನಾವು ಕುಣಿತೀವಿ, ಟೀಚರ್ ಜೊತೆ ಸೇರಿಕೊಂಡು ಕುಣಿತೀವಿ. ನಲಿತೀವೋ ನಾವು ನಲಿತೀವಿ, ಎಲ್ಲ ಮಕ್ಕಳ ಜೊತೆ ಸೇರಿ ಕುಣಿತೀವಿ. ಮನೋರಂಜನೆ ನಡೆಸಲು ಸಹಕರಿಸಿದ ಎಲ್ಲರಿಗೂ ನಮ್ಮ ಧನ್ಯವಾದ. ಇಲ್ಲಿಗೆ ಬಂದಂತ ಎಲ್ಲ ಶಿಕ್ಷಕರಿಗೂ ನಮ್ಮ ಕಡೆಯ ಧನ್ಯವಾದ. ಧನ್ಯವಾದ ರೀ ಧನ್ಯವಾದ, ನಿಮಗೆಲ್ಲ ನಮ್ಮ ಧನ್ಯವಾದ. ಮಕ್ಕಳೇ, ಧನ್ಯವಾದ ಧನ್ಯವಾದ, ಎಲ್ಲ ಮಕ್ಕಳಿಗೂ ಧನ್ಯವಾದ. ನಮ್ಮ ಗಾಡಿಯ ಬಳಿಗೆ ಯಾರು ಬರಬೇಡಿ, ಬಂದರೆ ಚಾಕು ಹೊಡೆಯುತ್ತೆ. ಮತ್ತೆ ತುಂಬಾ ನೋವಾಗತ್ತೆ, ಹಾಗೆ ಚಾಕು ಹೊಡೆಯುತ್ತೆ, ಅದಕ್ಕೋಸ್ಕರ ದೂರ ಕುಣಿಬೇಕು, ಕುಣಿಬೇಕು, ನಾವು ಕುಣಿಬೇಕು, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿಬೇಕು, ನಲಿಬೇಕು, ನಾವು ನಲಿಬೇಕು, ಮೇಳವನ್ನು ತೂಗಿ ನೋಡಬೇಕು. ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಎಲ್ಲ ಶಾಲೆ ಮಕ್ಕಳು ಸೇರಿ ಕುಣಿತೀವಿ.
ಶಿವ ಸರ್ಗೆ ವಂದನೆಗಳು. ಯಾಕಪ್ಪ ಅಂದ್ರೆ ಅವ್ರ ಭಾಷೆಯಲ್ಲಿ ಹೇಳ್ತಾರೆ ಮಂಗಳೂರಲ್ಲಿ, ಎಂತ ಮರ ಮಂಡೆ ಬಿಸಿ ಆಯ್ತು, ಎಂತ ಕಾರ್ಯಕ್ರಮ, ತುಂಬಾ ಚಂದ ಉಂಟಲ್ಲ, ಬಹಳ ಖುಷಿ ಆಯ್ತು. ಇಲ್ಲಿ ಮಕ್ಕಳೆಲ್ಲ ಎದ್ದೆದ್ದು ಕುಣಿತಾ ಇದ್ರು. ಅವರ ಒಂದು ಹಾವಭಾವವನ್ನು ನೋಡಿ, ಅವರ ಒಂದು ಹಾಸ್ಯವನ್ನು ನೋಡಿ, ಅವರ ಮ್ಯಾಜಿಕ್ ಅನ್ನು ನೋಡಿ. ನೋಡಿ, ನಾವು ಕಲಿಯೋವರೆಗೂ ಕಷ್ಟ ಅನ್ಸುತ್ತೆ, ಕಲ್ತ ಮೇಲೆ ಇಷ್ಟೇನಾ ಅಂತ ಅನ್ಸುತ್ತೆ. ಆ ರೀತಿ ಮ್ಯಾಜಿಕ್ ಮಾಡಿ ತೋರಿಸಿದ್ರು ಅವರು. ಅಂದ್ರೆ ಅದರ ಒಳಾರ್ಥವನ್ನು ಕೂಡ ಹೇಳಿದ್ರು, ಯಾವ ರೀತಿ ಮ್ಯಾಜಿಕ್ ಮಾಡ್ತಾರೆ ಅನ್ನೋದನ್ನ ಕೂಡ ತುಂಬಾ ಅಚ್ಚುಕಟ್ಟಾಗಿ ತಮ್ಮ ಮುಂದೆ ಪ್ರಸ್ತಾಪಪಡಿಸಿದ್ದಾರೆ. ಹಾಗಾಗಿ ಅವರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ವಿದ್ಯಾರ್ಥಿಗಳು ದಿನ ನಮ್ಮ ಮುಖವನ್ನು ನೋಡ್ತಾ ಇದ್ರು ಶಾಲೆಯಲ್ಲಿ, ಅದೇ ಪಾಠ ಅದೇ ಶಿಕ್ಷಕರು ಅಂತೇಳಿ. ಇವತ್ತು ಏನೋ ಒಂಥರ ಡಿಫ್ರೆಂಟ್ ಆಗಿ ವಿಭಿನ್ನವಾಗಿ ಒಂದು ಕಾರ್ಯಕ್ರಮ ನಮ್ಮ ಉಪನಿರ್ದೇಶಕರ ಒಂದು ಆದೇಶದ ಮೇರೆಗೆ ಈ ಒಂದು ಒಳ್ಳೆ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. Thank you.
ಈ ಒಂದು ಒನ್ ಮ್ಯಾನ್ ಶೋ ಕಾರ್ಯಕ್ರಮವನ್ನು ಆಶು ಸರ್ ಅವರು ಬಹಳ ಉತ್ತಮವಾಗಿ ನಡೆಸಿಕೊಟ್ಟಿದ್ದಾರೆ. ಕನ್ನಡ, ಇಂಗ್ಲಿಷ್, ಹಿಂದಿ ಹಾಗೂ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಗ್ಗಿಗಳಾಗಿರ್ಬೋದು, ಪದ್ಯಗಳಾಗಿರ್ಬೋದು, ಹಾಗೆ ಜನಪದ ಗೀತೆಗಳು, ಎಲ್ಲಾ ವಿಷಯಗಳನ್ನು ಒಳಗೊಂಡಂತೆ ಬಹಳ ಮಕ್ಕಳಿಗೆ ಮನೋರಂಜಿತವಾಗಿ ಎಲ್ಲಾ ವಿಷಯಗಳನ್ನ ಹಾಡು ಹಾಡೋದ್ರ ಮೂಲಕ, ಕುಣಿತದ ಮೂಲಕ ಚೆನ್ನಾಗಿ ಮಕ್ಕಳಿಗೆ ಒಂದು ಒಳ್ಳೆ ಮನೋರಂಜನೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲಾ ಶಾಲಾ ಶಿಕ್ಷಕರ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಕೋರ್ತಾ ಇದ್ದೇನೆ.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
ನಿಮ್ಮ ಕ್ಲಸ್ಟರ್ನಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು,
ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.